ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಬಹಳ ವಿಶೇಷವಾದ ದಿನವನ್ನು ಆಚರಿಸುತ್ತಿದ್ದೇವೆ. ಅದುವೇ ನಮ್ಮ ಕರ್ನಾಟಕ ರಾಜ್ಯದ ಹುಟ್ಟುಹಬ್ಬ ಕನ್ನಡ ರಾಜ್ಯೋತ್ಸವ. ಇದು ಕೇವಲ ಒಂದು ದಿನದ ರಜೆಯಲ್ಲ. ಇಡೀ ಕನ್ನಡ ಮಾತನಾಡುವ ಪ್ರದೇಶಗಳೆಲ್ಲ ಒಗ್ಗೂಡಿ 1956ರಲ್ಲಿ ನಮ್ಮ ರಾಜ್ಯವನ್ನು ಕಟ್ಟಿದ ದಿನವಿದು. ನಮ್ಮ ನಾಡಿನ ಏಕತೆ, ಭಾಷೆ ಮತ್ತು ಸಂಸ್ಕೃತಿಯನ್ನು ಗೌರವಿಸುವ ದಿನವಿದು. ಈ ಐತಿಹಾಸಿಕ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಹಿರಿಮೆ ಮತ್ತು ಹೆಮ್ಮೆಯನ್ನು ಹೆಚ್ಚಿಸಿದ 5 ಪ್ರಮುಖ ಅಂಶಗಳ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ಕರ್ನಾಟಕ ಏಕೀಕರಣ ನಮ್ಮ ಅಸ್ಮಿತೆಯ ಹೋರಾಟ. ಕನ್ನಡ ರಾಜ್ಯೋತ್ಸವ ಕೇವಲ ಒಂದು ದಿನದ ರಜೆಯಲ್ಲ, ಇದು ದಶಕಗಳ ಕಾಲ ನಡೆದ ಕನ್ನಡ ನಾಡಿನ ಹೋರಾಟದ ಫಲ. ಸ್ವಾತಂತ್ರ್ಯ ನಂತರವೂ ಕನ್ನಡ ಮಾತನಾಡುವ ಪ್ರದೇಶಗಳು ಆಡಳಿತಾತ್ಮಕವಾಗಿ ಹರಿದು ಹಂಚಿ ಹೋಗಿದ್ದವು. ಇಡೀ ಕನ್ನಡ ಸಮುದಾಯವನ್ನು ಒಂದೇ ಸೂರಿನಡಿ ತರಬೇಕು ಎಂಬ ದೃಢ ಸಂಕಲ್ಪದಿಂದ 1956ರ ನವೆಂಬರ್ 1ರಂದು ಮೈಸೂರು ರಾಜ್ಯವು ನಂತರ ಕರ್ನಾಟಕ ಎಂದು ರೂಪುಗೊಂಡಿತು. ಈ ಐತಿಹಾಸಿಕ ಏಕೀಕರಣವು ನಮ್ಮ ಪ್ರಾದೇಶಿಕ ಮತ್ತು ಭಾಷಾ ಅಸ್ಮಿತೆಗೆ ಬುನಾದಿ ಹಾಕಿತು. ಕನ್ನಡ ಧ್ವಜ ಮತ್ತು ಬಣ್ಣಗಳು. ನಮ್ಮ ಕನ್ನಡ ಧ್ವಜ ಕೇವಲ ಒಂದು ಬಟ್ಟೆಯ ತುಣುಕಲ್ಲ, ಇದು ನಮ್ಮ ಅಭಿಮಾನದ ಸಂಕೇತ. ಇದರ ಹಳದಿ ಬಣ್ಣವು ಶಾಂತಿ, ಸಮೃದ್ಧಿ ಮತ್ತು ಮಂಗಳಕರತೆಯನ್ನು ಪ್ರತಿನಿಧಿಸುತ್ತದೆ. ಇದರ ಕೆಂಪು ಬಣ್ಣವು ತ್ಯಾಗ, ಧೈರ್ಯ ಮತ್ತು ಕ್ರಾಂತಿಕಾರಿ ಮನೋಭಾವವನ್ನು ಬಿಂಬಿಸುತ್ತದೆ. ಈ ಬಣ್ಣಗಳು ನಮ್ಮ ನಾಡಿನ ಸಂಸ್ಕೃತಿ ಮತ್ತು ಇತಿಹಾಸವನ್ನು ಸಾರುತ್ತವೆ, ಯಾವುದೋ ಒಂದು ರಾಜಕೀಯ ಪಕ್ಷವನ್ನಲ್ಲ. ನಾಡಗೀತೆ ಮತ್ತು ರಾಷ್ಟ್ರಕವಿ. ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿ ನಾಡಗೀತೆಗೆ ವಿಶೇಷವಾದ ಸ್ಥಾನವಿದೆ. ನಮ್ಮ ನಾಡಗೀತೆಯಾದ ಜಯ ಭಾರತ ಜನನಿಯ ತನುಜಾತೆಯನ್ನು ವಿಶ್ವಮಾನವ ಸಂದೇಶವನ್ನು ನೀಡಿದ ರಾಷ್ಟ್ರಕವಿ ಕುವೆಂಪು ಅವರು ರಚಿಸಿದರು. ಈ ಗೀತೆಯು ಕೇವಲ ಒಂದು ಹಾಡಾಗದೆ ನಮ್ಮ ನಾಡಿನ ಹಿರಿಮೆ, ನಿಸರ್ಗ ಮತ್ತು ಸಾಂಸ್ಕೃತಿಕ ಸಮೃದ್ಧಿಯನ್ನು ವಿಶ್ವಕ್ಕೆ ಪರಿಚಯಿಸುವ ಒಂದು ಮಹಾಕಾವ್ಯವಾಗಿದೆ. ಸಾಹಿತ್ಯ ಮತ್ತು ಜ್ಞಾನದ ಶ್ರೀಮಂತಿಕೆ. ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಹಿರಿಮೆಯನ್ನು ವಿಶ್ವ ಮಟ್ಟದಲ್ಲಿ ಗುರುತಿಸಲಾಗಿದೆ. ಇದರ ಪ್ರಮುಖ ಸಾಕ್ಷಿ ಎಂದರೆ ನಮ್ಮ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಒಟ್ಟು 8 ಪಡೆದಿದೆ. ಕುವೆಂಪು, ಗೋಕಾಕ್, ಕಾರಂತ್, ಮಾಸ್ತಿ, ಬೇಂದ್ರೆ ಅವರಂತಹ ಪ್ರತಿಭಾವಂತ ಸಾಹಿತಿಗಳು ನಮ್ಮ ಭಾಷೆ ಮೂಲಕ ಸಮಾಜ ಸುಧಾರಣೆ ಮತ್ತು ಜ್ಞಾನ ಪ್ರಸಾರಕ್ಕೆ ದೊಡ್ಡ ಕೊಡುಗೆ ನೀಡಿದ್ದಾರೆ. ನಮ್ಮೆಲ್ಲರ ಐಕ್ಯತೆ. ರಾಜ್ಯೋತ್ಸವದ ಆಚರಣೆಯ ಹಿಂದಿರುವ ಪ್ರಬಲ ಸಂದೇಶವೆಂದರೆ ಐಕ್ಯತೆ. ನಾವು ಯಾವುದೇ ಧರ್ಮ, ಜಾತಿ ಅಥವಾ ಪ್ರದೇಶಕ್ಕೆ ಸೇರಿರಲಿ, ನಮ್ಮನ್ನು ಒಂದುಗೂಡಿಸುವ ಭಾವವೇ ನಾವೆಲ್ಲರೂ ಕನ್ನಡಿಗರು ಎಂಬ ಹೆಮ್ಮೆ. ಈ ಭಾವನೆಯನ್ನು ಎತ್ತಿ ಹಿಡಿಯುವ ಕುವೆಂಪು ಅವರು ರಚಿಸಿದ ಸಾಲುಗಳು ನಮ್ಮ ಧ್ಯೇಯವಾಕ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಸಮಾರೋಪ.
ಈ ಐದು ಅಂಶಗಳು ನಮ್ಮ ಕರ್ನಾಟಕದ ಶಕ್ತಿ ಮತ್ತು ಚೈತನ್ಯವನ್ನು ಬಿಂಬಿಸುತ್ತದೆ. ನಾವೆಲ್ಲರೂ ಈ ಹಿರಿಮೆಯನ್ನು ಮುಂದುವರಿಸೋಣ. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, Jai Karnataka Maate. ಧನ್ಯವಾದಗಳು.